ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಮ್ಮೆಲ್ಲರ ಒಂದು ವಿಶೇಷ ಹಾರೈಕೆಯಿಂದ ನಮ್ಮ ಈ ಒಂದು Kannada Astro Media channel ಬಹಳ ಚೆನ್ನಾಗಿ ಮುಂದುವರಿತಾ ಇದೆ. ನೀವೆಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನು ಕೊಡಬೇಕು, ಅದ್ಭುತ ವಿಡಿಯೋಗಳನ್ನ ವೀಕ್ಷಿಸಬೇಕು, ಫಾಲೋ ಮಾಡಬೇಕು. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂದಷ್ಟು ಜನಕ್ಕೆ ಅದರಿಂದ ಅನುಕೂಲ ಆಗುತ್ತೆ. ಯಾಕಂದರೆ ನಮ್ಮ ಥರ ಒಂದು ಯೂಟ್ಯೂಬ್ ಚಾನಲನ್ನು ಬಹಳ ಕಡಿಮೆ ಜನ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಬಹಳ ಕಡಿಮೆ ಜನ ಮಾಡ್ತಾರೆ. ಯಾಕಂದರೆ ಎಲ್ಲರಿಗೂ ಕೂಡ ಒಂದು ಬೇರೆ ಬೇರೆ ಥರ ಆಮಿಷಗಳು ಇರುತ್ತೆ ಮನಸ್ಸಲ್ಲಿ. ಆದರೆ ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವರಿಗೆಲ್ಲ ಅದು ಒಂಥರ ಈ ತೊಂದರೆಗಳು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಯಾವುದೇ ಥರದ್ದು ಒಂದು ಮಧ್ಯೆ ಮಧ್ಯದಲ್ಲಿ ವಿಷಯಗಳನ್ನ ಸ್ಟಾಪ್ ಮಾಡೋದು, ಸ್ಟಕ್ ಮಾಡೋದು, ಅದನ್ನು ಬ್ಲರ್ ಮಾಡೋದು ಅಂಥದ್ದೆಲ್ಲ ಇಲ್ಲದೇ ಕ್ಲಿಯರ್ ಕಟ್ಟಾಗಿ ಚೆನ್ನಾಗಿ ಒಂದು ನಿಮ್ಗೆ ಏನಿದೆಯೋ ಅದನ್ನು ಓಪನ್ ಆಗಿ ಹೇಳಬೇಕು ಅಂತ ಒಂದು ವಿಚಾರಕ್ಕೇ ಈ ಒಂದು ಚಾನಲ್ ಮಾಡಿರೋದು. ಸೊ ಈ ಒಂದು ಚಾನಲ್ ಮುಖಾಂತರ ಇವತ್ತು ಬೆಳಗಾವಿ ಹತ್ರ ಇರುವಂಥ ಒಂದು ಹಳ್ಳಿಯಲ್ಲಿರುವಂಥ ಒಂದು ರೈತರ ಕುಟುಂಬ ಬಹಳ ತೊಂದರೆಯಲ್ಲಿರುತ್ತೆ. ಇವತ್ತಿನ ದಿವಸ ಆ ಒಂದು ರೈತರ ಕುಟುಂಬ ಹೆಂಗಿದೆ ಅಂತ ಹೇಳಿದ್ರೆ, ಸುಮಾರು ಆ ರೈತರ ಹತ್ರ ಒಂದು ಈ ಕಡಿಮೆ ಅಂದರೂ ಒಂದು 200-250 ಜನ ಕೆಲಸ ಮಾಡ್ತಾರೆ. ಅಷ್ಟು ಅನುಕೂಲ. ಅವ್ರ ಮನೇಲೇ 100 ಜನ ಕೆಲಸದವ್ರನ್ನ ಇಟ್ಕೊಂಡಿದ್ದಾರೆ. 4 ಟ್ಯಾಕ್ಟ್ರ್ ಇದೆ, 4 ಮೊನ್ನೆ ಒಂದು ಬುಲೆರೋ ತೊಗೊಂಡಿದ್ದಾರೆ, ಫಸ್ಟ್ ಕ್ಲಾಸ್ ಆಗಿದ್ದಾರೆ. ಗುರುಗಳೇ, ನಿಮ್ಮ ಆಶೀರ್ವಾದದಿಂದ, ಯಕ್ಷಿಣಿಯ ಒಂದು ಅನುಗ್ರಹದಿಂದ ಇವತ್ತಿನ ದಿವಸ ಇಷ್ಟೆಲ್ಲ ಅನ್ನ ತಿಂತಾ ಇದೀವಿ ನಾವು, ಎಲ್ಲ ನಿಮ್ಮ ಕೃಪೆ ಅಂತ ಹೇಳ್ತಾರೆ. ನೋಡಿ, ಅವ್ರದ್ದೆಲ್ಲ ದೊಡ್ಡ ಮನಸ್ಸು. ಯಾಕಂದರೆ ಹಿಂದೆ ಆಗಿರ್ತಕ್ಕಂಥ ವಿಚಾರಗಳು, ನಾವು ಏನೇ ಒಂದು ಮಾಡಿರ್ಬೋದು, ಬಿಟ್ಟಿರ್ಬೋದು, ಅಂಥ ವಿಚಾರಗಳನ್ನ ನೆನೆಸ್ಕೊಂಡು ನಮ್ಮನ್ನು ನೆನೆಸ್ಕೊಳ್ತಾರಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ರೈತರು ಏನಪ್ಪ ಅಂದರೆ ಸಂಪತ್ ಗೌಡರ್ ಅಂತ ಹೇಳಿ ಅವರ ಹೆಸರು. ಈ ಕುಟುಂಬ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗಲ್ಲಿ ಇವರಿಗೆ ಬಹಳಷ್ಟು ತೊಂದರೆಗಳಿರುತ್ತೆ. ಏನಿರುತ್ತೆ, ಬರೀ 1.25 ಎಕರೆ ಒಂದು ಜಮೀನಿದೆ ಇವ್ರ ಹತ್ರ. ಜಮೀನಿದ್ದು ಏನಾಗುತ್ತೆ, ಆ ಒಂದು ಜಮೀನಲ್ಲಿ ಅವಾಗವಾಗ ಈ ಸಣ್ಣ ಸಣ್ಣ ಮೊಳೆಗಳು ಸಿಗೋದು, ಮತ್ತು ಈ ಬಳೆ ಚೂರು ಸಿಗೋದು, ಕುಂಕುಮ ಬಿದ್ದಿರೋದು, ಒಣಗಿದ ಲಿಂಬೆಹಣ್ಣು ಬಿದ್ದಿರೋದು, ಮತ್ತು ಯಾರೋ ಒಬ್ಬರು ಓಡಾಡ್ದಂಗೆ ಆಗೋದು ಆ ಒಂದು ಜಮೀನಲ್ಲಿ. ಆ ಜಮೀನಿಗೆ ಇವರು ಹೋಗ್ಬಿಟ್ರೆ ಸಾಕು, ಕೈ ಕಾಲೆಲ್ಲ ಹಂಗೆ ಸ್ಟಕ್ ಆಗಿಬಿಡೋದು. ಅವ್ರ ಹೆಂಡತಿ ಒಂದು ದಿವಸ ಊಟ ಕೊಡೋಕೆ ಹೋಗಿದ್ದಾರೆ. ಇವರು ಬಂದು ಊಟ ಮಾಡಬೇಕು ಅಂಥೇಳಿ, ಇವರು ಕೆಲಸ ಮಾಡ್ಕೊಂಡು ಬಂದು ಊಟ ಮಾಡಬೇಕು ಅಂಥೇಳಿ ಅಲ್ಲಿ ಊಟದ ಒಂದು ತಟ್ಟೆಗೆ ಕೈ ಇಟ್ಟಿದ್ದಾರೆ. ಒಂದೇ ಸಲ ಹೆಂಗಸು ಅವರ ಮನೆಯವರು ಆ ತಟ್ಟೆ ಗಿಟ್ಟೆನೆಲ್ಲ ಚೆಲ್ಲಿಬಿಟ್ಟು ಒಂಥರ ಕಾಳಿ ಥರ ಅವತಾರಗಳನ್ನ ಎತ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟು ಉಗ್ರವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇವನ್ನ ಕುತ್ತಿಗೆ ಹಿಚ್ಕಿ ಸಾಯ್ಸಕ್ಕೆ ಹೊರಟುಬಿಟ್ಟಿದ್ದಾರೆ. ಅಷ್ಟು ಒಂದು ಭಯಂಕರವಾಗಿರ್ತಕ್ಕಂಥ ತೊಂದರೆಗಳು ಇವ್ರಿಗಾಗತ್ತೆ. ಅದಲ್ಲದೆ ಅವ್ರ ಮನೆಗಳಲ್ಲಿ ಮಕ್ಕಳಿಗೆ ಬಹಳಷ್ಟು ಒಂದು ಅನಾರೋಗ್ಯದ ಸಮಸ್ಯೆ. ಅವರ ಮನೇಲಿ ಒಬ್ಬರು ಹಿರಿಯರು ಇರ್ತಾರೆ. ಆ ಹಿರಿಯರು ಹೋದ್ಮೇಲೆ ಸ್ವಾಮಿ ಇಷ್ಟೆಲ್ಲ ತೊಂದರೆ ಆಗಿರೋದು ಅಂತ ಹೇಳ್ತಾರೆ. ಆದರೆ ಆ್ಯಕ್ಚುಲಿ ಅದು ಕಾರಣ ಅಲ್ಲ, ಅದಕ್ಕೂ ಇದಕ್ಕೂ ಸಿಂಕಿಲ್ಲ. ಆದರೆ ಪಾಪ ಅವ್ರಿಗೇನೋ ಒಂಥರ ಆ ಥರ ಅನಿಸಿದೆ. ಇದೆಲ್ಲ ಆಗಿರೋದ್ರಿಂದ ಏನು ಮಾಡ್ತಾರೆ, ನನ್ನ ಹತ್ರ ಒಂದು ಕನ್ಸಲ್ಟೇಷನ್ ತೊಗೊಂಡು ಬರ್ತಾರೆ. ಬಂದಾಗ ನಾನೇನು ಮಾಡ್ತೀನಿ, ದೀಪ ಯಕ್ಷಿಣಿಯ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹದಿಂದ ನಾನು ಕವಡೆಗಳನ್ನ ಹಾಕಿ ಆ ಯಕ್ಷಿಣಿಯ ಒಂದು ಪರ್ಮಿಷನನ್ನು ತಗೊಂಡು ಅವರಿಗೆ ಏನೇನಾಗಿದೆ, ಎಲ್ಲಿಂದ ಸ್ಟಾರ್ಟ್ ಆಯಿತು ಸಮಸ್ಯೆ, ಯಾವ ರೀತಿಯಲ್ಲಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನೆಲ್ಲ ಕಂಡುಹಿಡಿತಾ ಹೋಗ್ತೀನಿ. ಏನಾಗಿರುತ್ತೆ ಇಲ್ಲಿ ಅಂತ ಹೇಳಿದ್ರೆ, ನೋಡಿ ಏನಿದ್ದಾರೆ ಆ ಒಬ್ಬರು ಸಂಪತ್ ಅವರ ಹೆಂಡತಿ ತಂಗಿ ಮನೆಯವರು, ಅಂದರೆ ತಂಗಿಯವರ ಅತ್ತೆ, ಇವರು ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸೋದು ಇವೆಲ್ಲ ಇರುತ್ತೆ. ಸ್ಟಾರ್ಟಿಂಗ್ ಅವರಿಂದಾನೇ ಆಗಿರುತ್ತೆ. ಅವ್ರ ತಂದೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರು ಚೆನ್ನಾಗಿ ಸಂಪಾದನೆ ಮಾಡ್ಕೊಳ್ತಾ ಇದ್ದಾರಲ್ಲ, ತುಂಬ ಚೆನ್ನಾಗಿದ್ದಾರಲ್ಲ ಅಂಥೇಳಿ ಇವರ ಜಮೀನಿಗೆ ಮಣ್ಣನ್ನು ಕದ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಒಂದು ಪ್ರಯೋಗ ಮಾಡಿಸ್ಬಿಡ್ತಾರೆ. ಆ ಒಂದು ಜಾಗಕ್ಕೆ ಪ್ರಯೋಗ ಮಾಡಿಸ್ಬಿಟ್ಟು ಅಲ್ಲಲ್ಲಿ ಅವ್ರು ತಂದು ಹಾಕಿದ್ರು ಕೂಡ ಇವರಿಗೆ ಅವರೇ ತಂದಾಕ್ತಾ ಇದ್ದಾರೆ ಅಂತ ಗೊತ್ತಿರಲ್ಲ. ಕಷ್ಟ ಅಲ್ಲಿಂದ ಶುರು ಆಗುತ್ತೆ. ಅದಲ್ಲದೆ ಅಕ್ಕಪಕ್ಕದ ಜಮೀನವರು ಕೂಡ ಇವ್ರ ಮೇಲೆ ಲಿಂಬೆಹಣ್ಣು ಹಾಕೋದು, ತೊಂದರೆಗಳನ್ನ ಮಾಡೋದು, ನಮಗೆ ಒಂದು 6 ಕಾಸು 3 ಕಾಸು ನಮಗೆ ಕೊಟ್ಬಿಡಿ ಅನ್ನೋದು ಜಮೀನು, ಈ ಥರ ಎಲ್ಲ ಸಮಸ್ಯೆಗಳು ಮಾಡ್ತಾ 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 ಇವ್ರಿಗೆ ಏನಾಗ್ಬಿಡುತ್ತೆ ಅಂದರೆ, ಥೂ ಈ ಜೀವನನೇ ಬೇಡಪ್ಪ, ನಾವೆಲ್ಲ ಸತ್ತೋಗ್ಬಿಡೋಣ, ಯಾರಿಗೂ ಮಾರೋದು ಬೇಡ, ಏನೂ ಬೇಡ, ಈ ಜಮೀನು ಹಾಗೆ ಬಿಟ್ಬಿಟ್ಟು ಹೋಗ್ಬಿಡೋಣ ಅಂತ ಅವರಿಗೆ ಅನಿಸ್ತಾ ಇರುತ್ತೆ. ಅನ್ನಿಸ್ತಾ ಇರಬೇಕಾದ್ರೆ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಒಂದು ಚಾನೆಲ್ನ ನೋಡಿಕೊಂಡು ನಮ್ಮಲ್ಲಿಗೆ ಬರ್ತಾರೆ. ಪ್ರಶ್ನೆ ಹಾಕಿದಾಗ ಇದೆಲ್ಲ ನಾನು ಇಂತಿಂಥ ಅಕ್ಷರದವರು ಶತ್ರುಗಳಿದ್ದಾರೆ ನಿಮಗೆ, ಹಿಂಗಿಂಗೆ ಮಾಡಿದ್ದಾರೆ, ಈ ವರ್ಷದಲ್ಲಿ ಮಾಡಿದ್ದಾರೆ, ಇದೆಲ್ಲನೂ ಕೂಡ ಅವ್ರಿಗೆ ಹೇಳ್ತಾ ಹೋಗ್ತೀನಿ. ಅದು ಒಂದೊಂದಕ್ಕೂ ಅವ್ರು ಟ್ಯಾಲಿ ಮಾಡ್ತಾ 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 ಅವರ ಒಂದು ರೂಪ ಮತ್ತು ಅವರಿರುವಂಥ ಶತ್ರುಗಳಿರುವಂಥ ಒಂದು ಜಾಗ ಇದನ್ನೆಲ್ಲ ಹೇಳ್ತಾ ಅವ್ರಿಗೇನು ಅನಿಸ್ಬಿಡುತ್ತೆ ಅಂದರೆ, ಹೌದು ಆ್ಯಕ್ಯುರೇಟ್ ಆಗಿದೆ, ಇದಕ್ಕೇನೋ ಒಂದು ಪರಿಹಾರ ಸಿಗ್ಬೋದು ಅಂತ. ಪಾಪ ಅವ್ರ ಹತ್ರ ಏನೋ ಆ ಟೈಮಲ್ಲಿ ಏನು ಅಂತ ಹೇಳಿದ್ರೆ ಏನೂ ಇಲ್ಲ, ಬಹಳ ಕಷ್ಟದಲ್ಲಿರ್ತಾರೆ ಅವರು. ಸೊ ಹಾಗಾಗಿ ನಾನು ಅವ್ರಿಗೆ ಫಸ್ಟಿಗೆ ಒಂದು ಪ್ರಥಮ ಒಂದು ಸ್ಟಾರ್ಟ್ ಮಾಡ್ಕೊಂಡು ಅವ್ರಿಗೆ ಒಂದಷ್ಟು ಪರಿಹಾರಗಳನ್ನ ಮಾಡಿಕೊಡ್ತಾ ಕೊನೆಗೆ ಬರ್ತಾ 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 ದೀಪ ಯಕ್ಷಿಣಿಯ ಒಂದು ಆಶೀರ್ವಾದದಿಂದ ಅವರು ಒಂದು ಒಳ್ಳೆಯ ಒಂದು ಪರಿಹಾರಕ್ಕೆ ಲಾಸ್ಟ್ಗೆ ನಾವು ಕೈ ಹಾಕ್ತೀವಿ. ಅದರಲ್ಲಿ ಅವರು ತುಂಬ ಸಕ್ಸಸ್ ಹೊಂದುತ್ತಾರೆ. ಆ ಸಕ್ಸಸ್ ಹೊಂದಿದ ಮೇಲೆ ಆ ಭೂಮಿಯಲ್ಲಿ ಅಲ್ಲಿರುವಂಥ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆದಮೇಲೆ ಏನು ಮಾಡ್ತಾರೆ ಇವರು ಅಂತ ಹೇಳಿದ್ರೆ, ಅಲ್ಲಿ ಅವರು ಬೆಳೆಯನ್ನು ಫಸ್ಟಿಂದ ಶುರು ಮಾಡ್ತಾರೆ, ಚೆನ್ನಾಗಿ ಬಂದುಬಿಡುತ್ತೆ. ಚೆನ್ನಾಗಿ ಬಂದಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ, ಒಂದಷ್ಟು ದುಡ್ಡನ್ನು ತೆಗೆದಿಟ್ಕೊಂಡು ಒಂದಷ್ಟು ಸಾಲವನ್ನು ಮಾಡಿ ಇನ್ನೊಂದು ಕಡೆ ಜಾಗ ತಗೊಳ್ತಾರೆ, ಮತ್ತು ಅಲ್ಲಿ ಬೆಳೆ ಹಾಕ್ತಾರೆ, ಅಲ್ಲೂ ಚೆನ್ನಾಗಾಗುತ್ತೆ, ಇಲ್ಲೂ ಚೆನ್ನಾಗಾಗುತ್ತೆ. ಹೀಗೆ ಮಾಡ್ತಾ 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 ಅದು ವಿಸ್ತಾರ ಆಗ್ತಾ ಹೋಗುತ್ತೆ. ಇವರ ಜೀವನನೂ ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಕಾಯಿಲೆಗಳು ಇಲ್ಲದೇನೆ ಆರೋಗ್ಯವಾಗಿರ್ತಕ್ಕಂಥ ಜೀವನವನ್ನು ಇವ್ರು ನಡೆಸ್ತಾ ಹೋಗ್ತಾರೆ. ಈ ಥರ ಇರಬೇಕಾದ್ರೆ ಇವರಿಗೆ ಬಹಳ ಒಂದು ಅನುಕೂಲವಾಗಿ ಒಂದಷ್ಟು ಜನ ಕೆಲಸಗಾರರನ್ನ ತಗೊಂಡು ಈಗ ಆ ಒಂದು ಮಟ್ಟದಲ್ಲಿ ಅವರು ಬೆಳೆದಿದ್ದಾರೆ ಅಂದರೆ ತುಂಬ ಸಂತೋಷವಾಗುತ್ತೆ. ಅದೆಲ್ಲ ದೀಪಯಕ್ಷಿಣಿಯ ಕೃಪೆಯ ಆಶೀರ್ವಾದ. ಹಾಗಾಗಿ ಯಾವುದೇ ಸಮಸ್ಯೆಗಳು ಬರೀ ಜಮೀನಲ್ಲಿ ಅಂತಲ್ಲ, ಸೈಟ್ಗಳಲ್ಲಿ ಇರ್ಬೋದು ಅಥವಾ ಏನೇ ತೊಂದರೆಗಳಿದ್ರೂ ಕೂಡ ಅದಕ್ಕೆಲ್ಲ ಪರಿಹಾರ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇದೆ. ನಾವು ಅದನ್ನು ಕರೆಕ್ಟಾಗಿ ರೀತಿಯಲ್ಲಿ ಕರೆಕ್ಟಾಗಿರ್ತಕ್ಕಂಥ ಟೈಮಲ್ಲಿ ಮಾಡಿದಾಗ ಮಾತ್ರ ಅದು ಬಹಳ ಅನುಕೂಲವಾಗಿ ನಮಗೆ ಒಳ್ಳೆಯ ಒಂದು ರಿಸಲ್ಟು ನಾವು ನೋಡ್ಬೋದು. ಈ ಒಂದು ವಿಚಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಕೂಡ ಆ ದೀಪ ಯಕ್ಷಿಣಿಯ ಒಂದು ಆರಾಧನೆ ಇದೆ ನೋಡಿ, ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಆ ತಾಯಿ ಆ ದೀಪದಲ್ಲಿ ಮೂಡಿ ಬಂದು ಇಂತಿಂಥ ಸಮಸ್ಯೆನೇ ಒಂದು ಹೀಗೀಗೆ ಇದೆ ಅಂತ ಹೇಳಿ ಪ್ರತ್ಯಕ್ಷವಾಗಿ ಹೇಳಿಬಿಟ್ಟು ಹೋಗ್ತಾಳೆ. ಹಾಗಾಗಿ ಈ ಒಂದು 23 ವರ್ಷದಿಂದ ಬಹಳಷ್ಟು ಜನಗಳಿಗೆ ನಾನು ಎಲ್ಲ ಒಂದು ಪರಿಹಾರವನ್ನು ಮಾಡಿಸ್ತಾ ತುಂಬ ಅನುಕೂಲ ಆಗಿರ್ತಕ್ಕಂಥ ಉದಾಹರಣೆಗಳು ಬೇಕಾದಷ್ಟಿದೆ. ತುಂಬ ಜನರಿದ್ದಾರೆ. ಕೆಲವರನ್ನೆಲ್ಲ ನಾವು ಮಾತಾಡಿಸ್ಬೋದು ಫೋನಲ್ಲಿ, ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಸರಿ ಹೋಗಲ್ಲ. ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಯಾಕಂದರೆ ಡೈರೆಕ್ಟ್ ಡೈರೆಕ್ಟ್ ಇರಬೇಕು. ಅದು ಯಾರಿಗೋ ಒಬ್ರಿಗಾಗಿದೆ ಅಂತಲ್ಲ, ನೀವು ಬಂದು ನಿಮ್ಮ ಎಕ್ಸ್ಪೀರಿಯೆನ್ಸ್ನ ತಿಳ್ಕೊಬೇಕು, ಹಾಗೆ ಮತ್ತೊಬ್ಬರು ಬಂದು ಅವ್ರ ಎಕ್ಸ್ಪೀರಿಯೆನ್ಸ್ನ ತಿಳ್ಕೊಬೇಕು. ಹೀಗೆಲ್ಲ ಮಾಡ್ತಾ ಹೋದಾಗಲೇ ಎಲ್ಲನೂ ಒಂದು ಒಂದು ಹಂತದಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗೋದು. ಸೊ ಈ ಒಂದು ವಿಚಾರ ನಿಮಗೆ ತಿಳಿಸ್ಬೇಕಾಗಿತ್ತು ನಾನು. ಇನ್ನು ಮುಂದಿನ ಒಂದು ಎಪಿಸೋಡ್ ಬಹಳ ವಿಶೇಷವಾಗಿದೆ. ಸರ್ವೇ ಜನಾಃ ಸುಖಿನೋ.